ಒಂದು ಶೈಕ್ಷಣಿಕ ವಲಯದಲ್ಲಿ ಅಷ್ಟು ಪರಿಚಿತ ಅಲ್ಲೇ ಇದ್ರೂ ಕೂಡ ಸಾಹಿತ್ಯದ ವಲಯದಲ್ಲಿ ಹೆಚ್ಚು ಪರಿಚಿತರಾದವರು. ನಾನು ಈ ದಿನ ಪ್ರಜಾವಾಣಿಯಲ್ಲಿ ಅವ್ರ ಬಗ್ಗೆ ಓದಿದಾಗ ಈ ಹಿಂದಿನ ಹಲವು ಲೇಖನಗಳನ್ನು ಓದಿದ್ದೆ. ಒಂದು ಬಡತನದ ಬೇಗೆಯಲ್ಲಿ ಬೆಂದಂತಹ ಮೊಗಳ್ಳಿ ಗಣೇಶ್ ಅವರು ಆ ಅನುಭವ ಸಾರವನ್ನು ತಮ್ಮ ಸಾಹಿತ್ಯದ ಮೂಲಕ ದಾಖಲಿಸುವಂತಹ ಒಂದು ಪ್ರಯತ್ನ ಮತ್ತು ಕನ್ನಡ ಸಾಹಿತ್ಯಕ್ಕೆ ಗಂಭೀರವಾದ ಗಟ್ಟಿತನವನ್ನು ತಂದುಕೊಡುವ ಮತ್ತು ಪ್ರಯೋಗಶೀಲ ಸಂದರ್ಭಗಳನ್ನು ಅವರ ಅನುಭವದ ಮೂಲಕ, ಅವರ ಬರವಣಿಗೆಯ ಮೂಲಕ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಈಗೆಲ್ಲ ಸ್ನೇಹಿತರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರೇ ಬರೆದಂಥ ಒಂದು ಕವನವನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಅವರಿಗೆ ಒಂದು ನುಡಿನಮನ ಸಲ್ಲಿಸ್ಬೋದು ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಕವಿತೆಯ ಶೀರ್ಷಿಕೆ ಅನಾದಿ. ಆಡಿಕೊಳ್ಳುತ್ತಿದೆ ಕಾಲಾತೀತ ಮಗು, ದಿಕ್ಕಿಲ್ಲ ದೆಸೆಯಿಲ್ಲ ದೇವರಂತ ಹಸುಗೂಸು, ರುಂಡವಿಲ್ಲದ ಬೊಂಬೆಗೆ ಮರುಜೀವ ತುಂಬಿ ಬಿಸಾಡಿದ ಆಟಿಕೆಗಳಲ್ಲೇ ಮಾಟದ ನೋಟ ಕಂಡು, ಮುರಿದ ರೆಕ್ಕೆಯಲ್ಲೇ ದಿಗಂತಗಳ ದಾಟಿ ತುಕ್ಕು ಹಿಡಿದ ಬಂಡಿಯಲ್ಲೇ ಭೂಮಿ ಸುತ್ತಿ ಕುಣಿಯುತ್ತಿದೆ ಮಗು ದಣಿವಿಲ್ಲ, ಕಾಲಾತೀತ ಹಿಗ್ಗಿಗೆ ಕೊನೆಯಿಲ್ಲ, ಆಡಿನ ನಾಡಿ ಬಡಿತಕ್ಕೆ ಬಿಡುವಿಲ್ಲ, ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ, ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ, ಚೂರುಪಾರು ಬಣ್ಣದ ಕಾಗದದಲ್ಲೇ ಕಾಮನ ಬಿಲ್ಲು ಬಿಡಿಸಿ, ಹರಿದ ಗಾಳಿ ಪಟವನೇ ದಿಗಂತದಾಚೆಗೂ ಹಾರಿಸಿ ನಗುತ್ತಿದೆ ಮಗು, ನೋವಿಲ್ಲ ನಂಜಿಲ್ಲ, ಅನಾದಿಗೆ ಆಕಾಶವೇ ಆಧಾರವಾಗಿ ನಲಿಯುತ್ತಿದೆ ಬೀದಿ ಬದಿಯ ಮಗು ಹೆಬ್ಬುಲಿಗಳ ಚದುರಿಸಿ, ನಲಿಯುತ್ತಿದೆ ಬೀದಿ ಬದಿಯ ಮಗು ಹೆಬ್ಬುಲಿಗಳ ಚದುರಿಸಿ, ಎಮ್ಮಾರಿ ಮುಡಿ ಹಿಡಿದಾಡಿಸಿ ಕಾಳಿಂಗದೆಡೆ ಮೇಲೆ ನರ್ತಿಸಿ, ವಿಷದ ಕಡಾಯದಲ್ಲೇ ವಿಷದ ಕಡಾಯದಲ್ಲೇ ಮಿಂದೆದ್ದು ಬಂದು ಬೊಬ್ಬಿರಿದು ನಗುತ್ತಿದೆ. ಮಗುವಿಗಾವ ಭಯವೂ ಇಲ್ಲ, ಮಗುವಿಗೆ ಆವ ಭಯವೂ ಇಲ್ಲ, ಯಾರ ಶಂಕೆಯೂ ಇಲ್ಲ, ಬೆಳೆಯುತ್ತಿದೆ ಆಕಾಶದ ಉದ್ದಗಲಕ್ಕೂ ಅನಾದಿ ಮಗು, ಬೆಳೆಯುತ್ತಿದೆ ಆಕಾಶದ ಉದ್ದಗಲಕ್ಕೂ ಅನಾದಿ ಮಗು.